Hi guys, welcome back to Food and Fun YouTube channel. ನಾನು ಇವತ್ತು ಹಲಸಿನಕಾಯಿಯ ಇವತ್ತು ಪದಾರ್ಥ ಮಾಡ್ತಿದ್ದೇನೆ. ಅದು ಏನಂದರೆ ಕಾಯಿ ಗುಜ್ಜೆಯ ಪದಾರ್ಥ. ನಾವು ಅದನ್ನು ಕಾಯಿ ಇರುವಾಗಲೇ ಅದನ್ನು ತಂದು ಅದಕ್ಕೆ ಅದರ ಪಚ್ಚಿರನ್ನು ತೆಗೆದು ನಾವು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ತೇವೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನಾವು ಯಾವತ್ತು ಬೇಕಾದರೂ ಅದನ್ನು ನಾವು ತೆಗೆದು ಪದಾರ್ಥ ಮಾಡ್ಬೋದು, ಸುಕ್ಕನ್ನು ಮಾಡ್ಬೋದು. ಇಲ್ಲಾಂದರೆ ನಾವು ಇದಕ್ಕೆ ಮಸಾಲ ಹಾಕದೇನೆ ಹೀಗೆ ತಿನ್ಬೋದು ಅದನ್ನು ಗಂಜಿ ಊಟಕ್ಕೆ. ಅದೇ ಇದನ್ನು ನಾವು ಇವತ್ತು ಸುಕ್ಕ ಮಾಡ್ತಿದ್ದೇನೆ ನೋಡಿ. ಬನ್ನಿ ನೋಡೋಣ ಅದು ಹೇಗೆ ಮಾಡುವುದಂತ. ನಾನು ಒಂದು ಬಣಲೆಗೆ ಎಣ್ಣೆ ಹಾಕ್ತಿದ್ದೇನೆ. ಈಗ ಒಂದು ನೀರುಳ್ಳಿ ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ಎರಡು ಕಾಯಿ ಮೆಣಸು ಹಾಕ್ತಿದ್ದೇನೆ. ಇದು ಅಷ್ಟೊಂದು ಫ್ರೈ ಆಗಬೇಕಿಲ್ಲ. ಇದು ಒಂದು ಕಟ್ ಮಾಡಿಟ್ಟು ಟೊಮೆಟೊ ಹಾಕುವ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಹಲಸಿನ ಹಣ್ಣು ಕಾಯಿ ಇರುವಾಗಲೇ ಇದನ್ನು ನಾವು ಅದನ್ನೆಲ್ಲ ತೆಗೆದು ಒಂದು ಡಬ್ಬದಲ್ಲಿ ಇಡ್ತೇವೆ. ಅದಕ್ಕೆ ಉಪ್ಪು ಹಾಕಿ ಇಡಬೇಕು. ಅದು ಯಾವಾಗ ಬೇಕಾದರೂ ನಮಗೆ ಮಾಡ್ಬೋದು. ಇದರ ಸುಕ್ಕ ಮಾಡುವಂತ ಇದಕ್ಕೆ ತುಳುವಿನಲ್ಲಿ ಹೇಳ್ತಾರೆ ಉಪ್ಪಡ ಬಚ್ಚಿಲ ಅಂತ ಹೇಳ್ತಾರೆ, ಉಪ್ಪಡಚ್ಚಿಲ ಅಂತ ಹೇಳ್ತಾರೆ. ಇದು ಹಲಸಿನನ್ನು ಕಾಯಿ ಇರುವಾಗಲೇ ನಾವು ಅದನ್ನು ತಂದು ಈ ರೀತಿ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿರ್ತೇವೆ. ಈಗ ಇದನ್ನು ಹಾಕುವ, ಇದರ ಸುಕ್ಕ ಮಾಡುವ ಅಂತ. ಇವತ್ತು ಚಂದ ಆಗ್ತದೆ ಇದರ ಸುಕ್ಕ. ನೋಡಿ, ಈಗ ಹಾಕುವ. ನೋಡಿ, ಇದನ್ನೀಗ ಚೆನ್ನಾಗಿ ಫ್ರೈ ಮಾಡುವ. ಇದನ್ನು ಈ ಥರ ಮಾಡಬೇಕಂತಿಲ್ಲ, ನಮಗೆ ಇದಿರ್ತದಲ್ಲ ಗಂಜಿ ಊಟ, ಗಂಜಿ ಊಟಕ್ಕೆ ಇದನ್ನು ಖಾಲಿ ತಿನ್ಬೋದು. ಸೈಡಿಗೆ ಇದೊಂದು ಆಗ್ತದೆ. ಇದಕ್ಕೆ ನಾವು ಮೊದಲೇ ಉಪ್ಪು ಹಾಕುವುದರಿಂದ, ಇದನ್ನು ನಾವು ಡಬ್ಬಗೆ ಹಾಕುವಾಗ ಉಪ್ಪು ಹಾಕಿರ್ತೇವಲ್ಲ, ಇದರಲ್ಲಿ ಉಪ್ಪು ಇರ್ತದೆ ಆಲ್ರೆಡಿ. ಅದನ್ನು ನೋಡಿ ಮತ್ತೆ ನೀವು ಉಪ್ಪು ಇಲ್ಲದಿದ್ದರೆ, ಮಸಾಲ ಹಾಕುವಾಗ ಇಲ್ಲದಿದ್ದರೆ ಮಾತ್ರ ಉಪ್ಪು ಹಾಕಬೇಕು, ಈಗ ಹಾಕಬಾರ್ದು ಉಪ್ಪು. ಈ ಥರ ಮಾಡಿ ಮಸಾಲೆ ಹಾಕಿಯೂ ಮಾಡ್ಬೋದು, ಇಲ್ಲಾಂದರೆ ನಾನೀಗ ಮಾಡಿದ್ನಲ್ಲ ಇಷ್ಟೇ ಇಷ್ಟೇ ಮಾಡಿ ಸ್ವಲ್ಪ ಬೇಯಿಸಿದಾದ್ಮೇಲೆ ಅದನ್ನು ತಿಂತಾರೆ. ಅದನ್ನು ಮಸಾಲೆ ಹಾಕುವುದಿಲ್ಲ ಕೆಲವರು, ಇನ್ನು ಕೆಲವರು ಮಸಾಲೆ ಹಾಕ್ತಾರೆ. ನಾವೀಗ ಮಸಾಲೆ ಹಾಕಿ ಮಾಡೋಣ ಅಂತ. ಸ್ವಲ್ಪ ನೀರು ಹಾಕುವ ಇದಕ್ಕೆ, ಅದು ಸ್ವಲ್ಪ ಬೇಯಲಿ ಅಂತ ನಾನು ನೀರು ಹಾಕ್ತಿದ್ದೇನೆ ಇದಕ್ಕೆ.
ಈಗ ಬಣಲೆಗೆ ಎಣ್ಣೆ ಹಾಕುವ. ಇದು ಮಸಾಲೆಗೆ. ಇದಕ್ಕೆ ನಾನು 2 ಸ್ಪೂನಷ್ಟು ಕೊತ್ತಂಬರಿ ಹಾಕ್ತಿದ್ದೇನೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, 2 ಬೆಳ್ಳುಳ್ಳಿ, ಒಣಮೆಣಸು, ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಅದನ್ನು ಮಸಾಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡುವ. ಸ್ವಲ್ಪ ಹುಳಿ ಹಾಕುವ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ. ಇದನ್ನು ಈಗ ಗ್ರೈಂಡ್ ಮಾಡುವ. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಗಂಜಿ ಊಟಕ್ಕೂ ಹೀಗೆ ಮಾಡಿ ತಿಂತಾರೆ, ಇಷ್ಟು ಮಾಡಿ ತಿಂತಾರೆ. ಇಲ್ಲಾಂದರೆ ಮಸಾಲ ಹಾಕಿ ಅದನ್ನು ತಿನ್ಬೋದು. ನಾನಿವತ್ತು ಮಸಾಲ ಹಾಕಿ ಮಾಡಿದ್ದೇನೆ. ಇಲ್ಲಾಂದರೆ ಇಷ್ಟೇ ಮಾಡಿ ತಿನ್ಬೋದು, ತುಂಬ ಚೆನ್ನಾಗಿ ಆಗ್ತದೆ. ನಾವು ಉಪ್ಪಿನಕಾಯಿ ತಿಂದಾಗೆ ಇದನ್ನೊಂದು ಸೈಡಲ್ಲಿ ಹಾಕಿ ತಿನ್ಬೋದು ಗಂಜಿ ಊಟಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಗಟ್ಟಿ ಇದೆ ಅಂತ ನೋಡಿ. ಈಗ ಇದಕ್ಕೆ ಮಸಾಲ ಹಾಕುವ. ಸ್ವಲ್ಪ ನೀರು ಹಾಕುವ ಇದಕ್ಕೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಬಿಸಿ ಆಗಲಿ ಅದು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತಿದ್ದೇನೆ, ತೆಂಗಿನಕಾಯಿ ತುರಿ. ಅರ್ಧ ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕ್ತಿದ್ದೇನೆ. ಸ್ವಲ್ಪ ಅರಸಿನ ಹಾಕ್ತಿದ್ದೇನೆ. ಚೆನ್ನಾಗಿ ಫ್ರೈ ಮಾಡುವ. ಇದು ನಾನು ಅದಕ್ಕೆ ಮಸಾಲೆಗೆ ಹಾಕುವ ಇದನ್ನು. ಇಲ್ಲದಿದ್ದರೆ ಇದನ್ನು ಈ ಥರನೂ ಮಾಡ್ಬೋದು. ಇಲ್ಲಾದರೆ ನಾವು ಅದೇ ಗ್ರೈಂಡಿಗೆ ಹಾಕಿದ ಮಸಾಲೆಗೆ ಅದನ್ನು ತೆಗೆದು ಆಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ತೆಂಗಿನ ತುರಿ, ಈರುಳ್ಳಿ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಹಾಕ್ಬೋದು. ನಾನು ಈ ಥರ ಮಾಡ್ತಿದ್ದೇನೆ. ಎರಡು ಸಹ ಮಾಡ್ಬೋದು. ನಾನು ಈ ಥರ ಮಾಡ್ತಿದ್ದೇನೆ.
ಇದನ್ನು ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ ಮತ್ತು ಸ್ವಲ್ಪ ಜೀರಿಗೆ. ಇದಕ್ಕೆ ನಾನು ಜೀರಿಗೆ ಹಾಕಿಲ್ಲ. ನಾವು ಗ್ರೈಂಡ್ ಮಾಡಿ ಹಾಕೋದಾದರೆ ಸ್ವಲ್ಪ ಜೀರಿಗೆ ಹಾಕಬೇಕು. ಸ್ವಲ್ಪ ಅರ್ಧ ಈರುಳ್ಳಿ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಅದಕ್ಕೂ ಹಾಕ್ಬೋದು. ನಾನು ಈ ಥರ ಮಾಡಿ ಹಾಕ್ತಿದ್ದೇನೆ. ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಇಷ್ಟು ಸಾಕು ಫ್ರೈ ಆದರೆ. ಈಗ ಇದನ್ನು ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೂ ತೆಂಗಿನಕಾಯಿಗೆ ಸ್ವಲ್ಪ ಬೇವಿನ ಎಲೆ ಹಾಕಿದರೂ ಚೆನ್ನಾಗಾಗುತ್ತೆ. ನನಗೆ ಅದು ಇವತ್ತು ಸಿಕ್ಕಲಿಲ್ಲ, ಅದು ಇರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಬೇವಿನ ಎಲೆ ಕೂಡ ಹಾಕ್ಬೋದು ಅದಕ್ಕೆ ತೆಂಗಿನಕಾಯಿಗೆ ಅದನ್ನು ಫ್ರೈ ಮಾಡುವಾಗ. ಎಷ್ಟು ಚಂದ ಬರ್ತುಂಟು ನೋಡಿ. ಈಗ ಹಲಸಿನಕಾಯಿಯ ಉಪ್ಪಡಚಿಲ್ ಸುಕ್ಕ ರೆಡಿಯಾಗಿದೆ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.